Hi everyone, welcome back to my channel Ashfaq Naseem family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೂ ಡೇಸ್ಲಿಂದ ನಾನು ಬ್ಲಾಗ್ ಬಂದಿಲ್ಲ ನಂದು, ಯಾಕಂದರೆ ನನಗೆ ಆರಾಮಿದ್ದಿಲ್ಲ, ಆರಾಮಿಲ್ಲ ಅಂಥೇಳಿ ನಾನು ಹಾಕಿದ್ರಿ ಫ್ರೆಂಡ್ಸ್. ಈಗ ನಾನು ಇವತ್ತು ಬ್ಲಾಗ್ನಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿ ಅದು ನೋಡ್ಕೊರಿ. ಮತ್ತು ನಾನು ಮಾರ್ಕೆಟ್ಗೆ ಹೋಗೋದಿದೆ, ಎಲ್ ಬಿ ಎಸ್ ಮಾರ್ಕೆಟ್ಗೆ. ಅಲ್ಲಿ ಹೋಗಿಂದ ವೀಪ್ ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಬರ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಿದೆ ಅಂತ ಹೇಳಿ ಎಲ್ಲ ನೋಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಶ್ ಮಾಡಿರಿ, ಹಾಗಾದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಬ್ಲಾಗ್ ನೋಡಿ ಎಲ್ಲ ಒಳ್ಳೆ ಕಾಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ನಾನು ಕಿಚನ್ ಒಳಗೆ ಬಂದೀನಿ. ಈಗ ಚಹಾ ಮತ್ತು ಚಹಾ ಜೊತೆ ನಾವು ಟೋಸ್ಟ್ ಎಂಜಾಯ್ ಮಾಡ್ತೀನಿ. ಈಗ ಚಹಾ ಎಲ್ಲ ಆಯಿತು ನಮ್ಮದು. ಈಗ ನಾನು ಆಲೂ ಕಸೂರಿ ಮೇಥಿ ಮಾಡಾಕತ್ತೀನಿ ರೀ. ಕಸೂರಿ ಮೇಥಿ ಹಾಕಿ ಆಲೂ ಮಾಡ್ತಾಯಿದ್ದೀನಿ. ಆಲೂ ಮಸಾಲ ಸೂಪರಾಗಿ ಟೇಸ್ಟಿ ಆಗುತ್ತೆ. ಬೇಸಿಕ್ ಮಸಾಲೆ ಹಾಕೀನಿ, ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಹಾಕೀನಿ, ಇದಕ್ಕೆ ಫುಲ್ ಟೇಸ್ಟಿ ಆಗುತ್ತೆ. ಮತ್ತು ಕಸೂರಿ ಮೇಥಿ ಹಾಕಿದರೆ ಭಾಳ ಭಾಳ ಅಂದರೆ ಭಾಳ ಟೇಸ್ಟ್ ಆಗುತ್ತೆ. ಕುಡು ಬಾಯ್ಲೆ. ಈಗ ನೋಡಿ ಫ್ರೆಂಡ್ಸ್, ಇದು ಈ ಥರ ಮಾಡಿಕೊಂಡು ನೀವೇನಾದ್ರು ತಿಂದ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಅಂದರೆ ಇವತ್ತು ಫುಲ್ ರೆಸಿಪಿ ಶೇರ್ ಮಾಡೋದಾಗಲಿಲ್ಲ, ಯಾಕಂದರೆ ಸ್ವಲ್ಪ ಅರ್ಜೆಂಟು ಇದೆ, ಮನೆ ಕೆಲಸನೂ ಇತ್ತು, ಮತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿದೆ. ಹಾಗಾಗಿ ಇವತ್ತು ಇಷ್ಟಂತೂ ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ನಂದು ಅಡುಗೆ ನೋಡಿ ಭಾಳ ಜನ ಎಲ್ಲರೂ ಕಮೆಂಟ್ ಮಾಡಿದ್ರಿ, ಎಷ್ಟು ಸೂಪರಾಗಿ ಮಾಡ್ತೀರಕ್ಕ, ಮತ್ತು ನೀವು ಮಾಡೋದನ್ನು ನಮ್ಗೆ ತಿಳಿತೈತೆ ಯಾವ ಥರ ಮಾಡ್ತೀರ ಅಂಥೇಳಿ ನಿಧಾನವಾಗಿ ಹೇಳ್ಕೊಡ್ತೀರಿ, ಮತ್ತು ಮಾಡಿದ್ದು ಅರ್ಥ ಆಗುತ್ತಾ, ನೀವು ಒಳ್ಳೆ ಒಳ್ಳೆ ಭಾಳ ಸೂಪರಾಗಿ ಅಡುಗೆ ಮಾಡ್ತೀರ ಅಂತ ಹೇಳಿದರು. ನನಗೂ ಖುಷಿ ಆಯಿತು. ಇದೇ ಥರ ಹೇಳಿದರೆ, ಕಾಮೆಂಟ್ ಮಾಡಿದರೆ ಖುಷಿ ಆಗುತ್ತಾ. ಮತ್ತು ನಾನು ನಾನು ನೋಡೀನಿ ಎಷ್ಟು ಎಲ್ಲರೂ, ಮತ್ತು ನಾನು ಮಾಡೋದು ಅಡುಗೆ ನೋಡಿನೂ ಕ ಪಲಾವು ರೈಸ್ ಎಲ್ಲ ಮಾಡಕತ್ತಾರ, ನನಗೂ ನೋಡಿ ಖುಷಿ ಆಗುತ್ತೆ. ಬಟ್ ಅವ್ರು ಯಾರು ಹೇಳಿಲ್ಲ, ಮತ್ತು ಯಾರು ಹೇಳ್ಯಾರ ಅಂಥೇಳಿ ನನಗೂ ನೋಡ್ತೀನಲ್ಲ, ನನಗೂ ಗೊತ್ತಾಗುತ್ತೆ ಯಾರು ನನ್ನ ಅಡುಗೆ ನೋಡಿ ಮಾಡ್ತಾಯಿದ್ದಾರೆ ಅಂಥೇಳಿ. ನನಗೂ ಖುಷಿ ಆಗುತ್ತೆ ರೀ ಈ ಥರ ಅಡುಗೆ ನೋಡಿ ನೀವು ಒಳ್ಳೆ ಕಾಮೆಂಟ್ ಮಾಡ್ತೀರಿ, ಮತ್ತು ಈ ಥರ ಅಡುಗೆ ಮಾಡೀನಿ ಅಂಥೇಳಿ ಹೇಳ್ತೀರಲ್ಲ, ನನಗೂ ಖುಷಿ ಆಗುತ್ತೆ. ಇದೇ ಥರ ಯಾರು ಬರೋಂಗಿಲ್ಲ ಅವ್ರು ನೋಡಿ ಕಲೀರಿ. ನಂದು ಅಡುಗೆ ಮಾಡೋದು ಎಲ್ಲರಿಗೂ ಯೂಸ್ಫುಲ್ ಆಗ್ತಾಯಿದೆ ಅಂದರೆ ನನಗೂ ಖುಷಿ ಆಗುತ್ತೆ. ಅಂದರೆ ಈ ಥರ ಮಾಡೋದು ಅಡುಗೆ ನೋಡಿ ಎಲ್ಲರೂ ಇಷ್ಟಪಡಕತ್ತೀರಿ, ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಮತ್ತು ಕೊ ಒಳ್ಳೆಯ ಕಾಮೆಂಟನ್ನು ಮಾಡ್ತೀರಿ, ಇದು ಈ ಥರ ಅಡುಗೆ ಇಷ್ಟ ಆಗುತ್ತಾ, ಮತ್ತು ನಂದು ಬ್ಲಾಗ್ ನೋಡಿನೂ ಎಲ್ಲರೂ ಖುಷಿ ಆಗ್ತಾರೆ. ಹಾಗೆ ನನಗೂ ಖುಷಿ ಆಗುತ್ತೆ ರೀ ಈ ಥರ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು. ಹೊಸ್ದಾಗಿ ರೆಸಿಪಿಯ ನನಗೆ ಯಾವತ್ತು ಬರುತ್ತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ನಮ್ಗೆ ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಈಗ ಮಕ್ಕಳು ಅಂತೂ ಭಾಳ ವೇಟ್ ಮಾಡಕತ್ತಾರ, ಜಲ್ದಿ ಹೋಗೋಣ ಮಮ್ಮಿ ಅಂಥೇಳಿ. ಈಗ ಒಂದು ಅರ್ಧ ತಾಸು ಆಗಲಿ ಹೋಗೋಣ ಅಂತ ಹೇಳಿ ನಿಮ್ಮ ಮಕ್ಕಳಿಗೆ. ಯಾಕಂದರೆ ಸ್ವಲ್ಪ ಅವ್ರಿಗೆ ಏನಾರ ಸ್ವಲ್ಪ ಹೊರಗಡೆ ಹೋಗ್ತೀವಿ ಅಂತ ಅಂದ್ಬಿ ಅಂದರೆ ಆಯ್ತು ರೀ, ಅವರು ನಿಂತ್ಕೊಂಡ್ಬಿಡ್ತಾರೆ ರೀ, ಹೋಗೋಣ ಮಮ್ಮಿ ಹೋಗೋಣ ಮಮ್ಮಿ ಅಂಥೇಳಿ. ಟೈಮ್ ಟೈಮೂ ಆಗಿಬಿಟ್ಟಿತ್ತು. ಈಗ ಜಲ್ದಿ ಜಲ್ದಿ ನಾನು ಅಡುಗೆ ಮಾಡಿ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಅದು ಅಡುಗೆ ಮಾಡಿ ಹೋಗಿಲ್ಲ ಅಂದರೆ ಮತ್ತೆ ಬಂದು ಮಾಡೋಕೆ ನನ್ಗೆ ಬೇಜಾರಾಗುತ್ತೆ. ಅಲ್ಲಿಂದ ಬಂದು ಮಾಡಬೇಕಂದ್ರೆ ಫುಲ್ ಟೈರ್ಡನ್ ಆಗಿರ್ತೀವಿ, ಅದು ಅಡುಗೆ ಮಾಡೋದನ್ನು ಆಗಲ್ಲ. ಸುಮ್ಮನೆ ಯಾಕಂಥೇಳಿ ಅಡುಗೆ ಮಾಡಿನ ಹೋಗ್ಬೇಕಂಥೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಈಗೆಲ್ಲ ಮಸಾಲೆ ಎಲ್ಲ ಹಾಕ್ಕೊಂಬಿಟ್ಟಿನಿ ಇದ್ರೊಳಗೆ. ಈಗ ಒಂದು ಒಂದು ಮೂರು ನಾಲ್ಕು ವಿಸಲಾದರೆ ಇದು ರೆಡಿ ಆಗುತ್ತೆ ರೀ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ಏನು ತಿಳಿ ಸಾರು ಮಾಡ್ತಾಯಿಲ್ಲ ನಾನು, ಸ್ವಲ್ಪ ಗ್ರೇವಿ ಟೈಪ್ ಮಾಡಾಕತ್ತೀನಿ. ಈಗ ಬಾಳೆಹಣ್ಣು ಎಲ್ಲ ತೊಗೊಂಬಂದಿದ್ರು, ಅದು ಎಲ್ಲ ತೆಗ್ದಿಡಾಕತ್ತೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ಫ್ರೀಝರ್ನಲ್ಲಿ ಇಡಬಾರ್ದ್ರಿ ಇದು, ಇಟ್ಟರೆ ಒಂಥರ ನೀರು ನೀರಾಗಿ ಕಪ್ಪಾಗ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಹೊರಗಡೆನೇ ಇಷ್ಟಪಡ್ತೀನಿ ನಾನು. ಚಮಚೆ ಈ ಥರ ಒಂದು ಕಟೋರ ತೊಗೊಂಡು ಈ ಥರ ಹಾಕಿ ಇಡಬೇಕು ಫ್ರೆಂಡ್ಸ್.
ಅಡುಗೆ ಎಲ್ಲ ಮುಗಿಸಿ ಈಗ ಜಸ್ಟ್ ಕುಂತ್ಕೊಂಡಿನಿ. ಕೆಲಸ ಮಾಡಿ ಅಂತೂ ಫುಲ್ ಸಾಕು ಸಾಕಾಗ್ಬಿಟ್ಟೈತಿ ಇವತ್ತು. ಅಂದರೆ ನಾನು ಫುಲ್ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಯಾಕೆ ಶೇರ್ ಮಾಡಿಲ್ಲ ಅಂದರೆ ಇವತ್ತು ಟೈಮೂ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಸ್ವಲ್ಪ ಅರ್ಜೆಂಟ್ ಇದೆ, ಸ್ಕೂಲ್ದು ಪ್ರಾಜೆಕ್ಟ್ ಅದು ಇದ್ದೇ ಕೊಟ್ಟಿದ್ರಂತೆ ನಾವು ಅವ್ರಿಗೆ ಹೋಮ್ವರ್ಕು ಪ್ರಾಜೆಕ್ಟ್ನಾಗ, ಅದು ಮಾಡ್ಸೋದಿದೆ.
ಮತ್ತು ಮಕ್ಕಳಿಗೆ
ಅದು ಮಾಡಿಸಿಲ್ಲ ಅಂದರೆ ಮತ್ತೆ ನಾಳೆ ಬೈತಾರೆ ಮಮ್ಮಿ ಅಂತ ಹೇಳಿದರು ಮಕ್ಕಳು. ಇರಲಿ ಬಿಡು, ನಾವು ಹೋಗೋಣ, ನಮ್ಮದೇನು ಕೆಲಸ ಮಾರ್ಕೆಟ್ ಕೆಳಗೇನಿಲ್ಲ, ಅದು ನಾವು ಮೇಲೆ ಶಾಪ್ಸ್ ಇದಾವೆ, ಅಲ್ಲಿ ಹೋಗ್ತೀವಿ ನಾವೇನಂಥೇಳಿ ನಾನು ರೆಡಿಯಾಗೀನಿ. ಎಲ್ಲ ಇಷ್ಟೆಲ್ಲ ಕೆಲಸ ಮಾಡೋವರೆಗೂ ಇಷ್ಟೊತ್ತಾತು. ಈಗ ಟೈಮು ಆರೂವರೆ ಆಗ್ಬಿಟ್ಟಿತ್ತು ರೀ, ಭಾಳ ಲೇಟ್ ಆತು ನಾವು ಹೋಗೋದು. ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಹೇಳಿದರೆ ಅದು ಅಡುಗೆ ಮಾಡೋದನ ಆಗಲಿಲ್ಲ ರೀ. ಮತ್ತೆ ಅಲ್ಲಿಂದ ಬಂದು ಅಡುಗೆ ಮಾಡ್ಬೇಕಂದ್ರೆ ಫುಲ್ ತ್ರಾಸಾಗುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಜಲ್ದಿ ಎಲ್ಲಾರ ಮಾರ್ಕೆಟಿಗೆ ಹೋಗ್ಬೇಕು, ಏನಾರ ಶಾಪಿಂಗ್ ಏನಪ್ಪ ಏನಾರ ಇದ್ರಪ್ಪ ಅಂದರೆ ಜಲ್ದಿ ನಾ ಮಾಡಿ ಮುಗಿಸಿ ಇಟ್ಟು ಹೋಗ್ಬಿಡ್ತೀನಿ ರೀ. ಮತ್ತೆ ಬಂದು ನನ್ಗೆ ಮಾಡೋಕೆ ಕೊಟ್ಟಾಗಲ್ಲ ರೀ, ಫುಲ್ ಕೈ ಕಾಲು ನೋವು ಆಗ್ಬಿಡ್ತಾವೆ. ಅದು ಅಡ್ಡಾಡುವ ಸ್ವಲ್ಪ ಹೊರಗೆ ಹೋದರೆ ನನ್ನ ಕೈ ಕಾಲು ನೋವು ಆಗ್ತಾವೆ. ಹಾಗಾಗಿ ನಾನು ಜಾಸ್ತಿ ಹೊರಗೆ ಹೋಗಲ್ಲ, ಸುಮ್ಮನೆ ಮನ್ಯಾಗ ಕೆಲಸ ಮಾಡಿಕೊಂಡು ಆರಾಮ ಇರೋದು ಚಲೋ ಅನ್ಸುತ್ತೆ ನನ್ಗಾರ. ಸ್ವಲ್ಪ ಹೊರಗೆ ಹೋಗಿದಂದರೆ ಫುಲ್ ಟೈರ್ಡ್ ಆಗುತ್ತೆ ಟೈರ್ಡ್ ಆಗುತ್ತೆ ರೀ ನನ್ಗೆ. ಹಾಗಾಗಿ ಎಲ್ಲೂ ಹೋಗಲ್ಲ. ಈಗಂತೂ ನಾಳೆ ರಾಖಿ ಹಬ್ಬ ಇದೆಯಲ್ಲ, ಹಾಗಾಗಿ ರಕ್ಷಾಬಂಧನ ಫುಲ್ ಪಬ್ಲಿಕ್ ಇದೆ ಅಂತ್ರಿ ಮಾರ್ಕೆಟ್ ಒಳಗೆ. ಶಾಪ್ಸ್ ಅದು ಹಾಕಿರ್ತಾರಲ್ಲ, ಮಂದಿ ಬಂದುಬಿಟ್ಟಿರ್ತಾರೆ ಫುಲ್ ಎಲ್ಲರೂ family ಜೊತೆ. ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಬಟ್ ನಮ್ಮದೇನಲ್ಲಿ ಮಾರ್ಕೆಟ್ ಒಳಗೆ ಕೆಲಸ ಇಲ್ಲ ಅಂದರೆ ನಾನು ನಿಮ್ಮ ಜೊತೆ ಅದು ಕ್ಲಿಪ್ ತೊಗೊಂಡ್ರೆ ಶೇರ್ ಮಾಡ್ಕೊತೀನಿ, ಎಷ್ಟು ಟ್ರಾಫಿಕ್ ಇತ್ತು ಅಂಥೇಳಿ ಎಲ್ಲ ತೋರಿಸ್ಕೊಡ್ತೀನಿ. ನಮ್ಮದು ಚಾ ಎಲ್ಲ ಆಯಿತು. ಈಗ ಮಾರ್ಕೆಟ್ಗೆ ಹೋಗೋದು ನೋಡಿರಿ ಫ್ರೆಂಡ್ಸ್. ಅಲ್ಲಿ ಹೋಗಿದ್ದ ನಿಮಗೆ ಸಿಗ್ತೀನಿ ರೀ. ನೋಡಿ ನಿಮಗೆ ಗೊತ್ತಾಗುತ್ತೆ ಅದು ಹೆಂಗಿದೆ ಹೇಳೋದು, ಕರೆಕ್ಟ್ ಇದೆ ಇಲ್ಲ ನನಗೂ ಅಷ್ಟು ಗೊತ್ತಿಲ್ಲ, ನೋಡಿಂದೇ ಗೊತ್ತಾಗುತ್ತೆ ರೀ ಫ್ರೆಂಡ್ಸ್. ಈಗ ಮಕ್ಳು ಕರ್ಕೊಂಡು ಹೋಗ್ತೀನಿ, ಜಲ್ದಿ ರೆಡಿ ಆಗಿರಿ ಬರ್ರಿ, ಹೋಗೋಣ ಬರ್ರಿ. ಇಬ್ಬರು ರೆಡಿ ಆಗಿರಿ.
ಈಗ ನೋಡಿರಿ ಫ್ರೆಂಡ್ಸ್, ನಾವು ಎಲ್ ಬಿ ಎಸ್ ಮಾರ್ಕೆಟ್ ಹೋಗ್ತಾ ಇದ್ವಿ. ಮಾರ್ಕೆಟ್ ಹೋಗಿಂದ ಮತ್ತು ಮಕ್ಕಳ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಇತ್ತಲ್ಲ, ಅದು ಏನೇನು ಅವ್ರಿಗೆ ಬೇಕು ಎಲ್ಲ ಕೊಡಿಸ್ಕೊಂಬರ್ಬೇಕು. ಇಲ್ಲಂತೂ ಅಷ್ಟು ರಶ್ ಇಲ್ಲ, ಮತ್ತು ಜಾಸ್ತಿ ಪಬ್ಲಿಕ್ಕೂ ಇರಂಗಿಲ್ಲ ಈ ಕಡೆ ಸೈಡ್. ಅದು ಎಲ್ ಬಿ ಎಸ್ ಮಾರ್ಕೆಟ್ ಒಳಗೆ ಹೋದರೆ ನಿಂತ್ಕೊಳಕ್ಕೆ ಅಷ್ಟು ಜಾಗ ಇಲ್ಲ, ಅಷ್ಟು ರಶ್ ಇದೆ. ಹಾಗಾಗಿ ನಾವೇನು ಒಳಗೆ ಹೋಗಲ್ಲ ಮಾರ್ಕೆಟ್ ಒಳಗೆ, ಯಾಕಂದರೆ ಫುಲ್ ರಶ್ ಇದೆ. ಹಾಗಾಗಿ ನಮ್ಮದು ಸ್ವಲ್ಪ ಮಾರ್ಕೆಟ್ ಮೇಲೇನ ಶಾಪ್ಸ್ ಇದಾವೆ, ಹಾಗಾಗಿ ನಾವು ಮೇಲೇನ ಹೋಗಿ ಎಲ್ಲ ತೊಗೊಂಬರ್ಬೇಕು. ಈಗ ಸ್ವೀಟ್ ಕಾರ್ನ್ ಇದು ಇದು ತೊಗೊಂಡಿವಿ. ಮಕ್ಳಿಗೆ ಭಾಳ ಇಷ್ಟ ಅಂದರೆ ಭಾಳ ಇಷ್ಟ. ಇದು ತೊಗೊಂಡು ಮತ್ತೆ ಮಾರ್ಕೆಟ್ ಒಳಗೆ ಹೋದ್ವಿ. ಮಕ್ ಮತ್ತೆ ತೊಗೊಂಡಿಲ್ಲ ಅಂದ್ರೆ ಈ ಕಡೆ ಸೈಡ್ ನಾವು ಬರೋಂಗಿಲ್ಲ, ಒಳಗಲಿಂದನ ಹೋಗ್ತೀವಿ ರೀ. ಹಾಗಾಗಿ ಈಗ ಶಾಪಿಗೆ ಬಂದ್ವಿ. ಮಕ್ಕಳಿಗೆ ಏನೇನು ಬೇಕೋ ಅದೆಲ್ಲ ಕೊಡಿಸ್ಕೊಂಡು ಹೋಗೋದು ನೋಡಿರಿ ಫ್ರೆಂಡ್ಸ್. ಇದು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ರಶ್ ಇದೆ ನೋಡಿರಿ ಫ್ರೆಂಡ್ಸ್. ಇದು ನಾವು ಮೇಲೆ ನಿಂತ್ಕೊಂಡೆ ಒಂದು ಕ್ಲಿಪ್ ತೊಗೊಂಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಯಾಕಂದರೆ ಕೆಳಗೆ ಹೋಗೋಕೆ ನನಗಂತೂ ಆಗಲಿಲ್ಲ, ಇಷ್ಟು ರಶ್ ಇದೆ, ಏನು ಹೋಗ್ಬೇಕಂತ ಹೇಳಿ ಹೋಗಿಲ್ಲ. ಯಾಕಂದರೆ ನಾಳೆ ರಾಖಿ ಹಬ್ಬ ಇದೆಯಲ್ಲ, ರಕ್ಷಾಬಂಧನ, ಹಂಗಾಗಿ ಮಾರ್ಕೆಟ್ ನೋಡ್ರಿ ಎಷ್ಟು ಮಿಂಚ್ತಾ ಇದೆ. ಫುಲ್ ಖುಷಿ ಆಯಿತು ನೋಡಿ ನನಗೂ. family ಜೊತೆ ಎಲ್ಲರೂ ಬಂದಿರ್ತಾರೆ, ಹಾಗಾಗಿ ಸೂಪರಾಗಿ ಕಾಣಿಸ್ತಾ ಇದೆ ನೋಡಿರಿ friends L B S market. ಎಲ್ಲರೂ ಶಾಪಿಂಗ್ ಮಾಡ್ತಾಯಿದ್ದಾರೆ ನೋಡಿ, ತುಂಬ ಖುಷಿ ಆಯ್ತು ರೀ ಈ ಥರ ಸಂಭ್ರಮ ನೋಡೋಕ್ಕೆ ನನಗಂತೂ ಭಾಳ ಖುಷಿ ಆಗುತ್ತೆ. ಈಗ ನಾವು ಸ್ವಲ್ಪ ಮಕ್ಕಳಿಗೆ ಫ್ರೂಟ್ಸ್ ತೊಗೊಂಡಿವಿ, ಆ್ಯಪಲ್ ತೊಗೊಂಡಿವಿ, ಮತ್ತು ಮತ್ತೇನು ತೊಗೊಂಡಿಲ್ಲ, ಆ್ಯಪಲ್ ತೊಗೊಂಡು ಬಂದುಬಿಟ್ವಿ. ಮಕ್ಳಿಗೆ ಜ್ಯೂಸ್ ಬೇಕಾಗಿತ್ತಂತೆ.
ನೋಡಿದ್ರಲ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಮಾರ್ಕೆಟ್ ನೋಡಿದ್ರಿ, ಮತ್ತು ಎಲ್ಲ ತೋರಿಸ್ಕೊಟ್ಟಿನಿ. ಕೆಳಗಂತೂ ಹೋಗೋದಾಗಲಿಲ್ಲ, ಎಷ್ಟು ರಶ್ ಇತ್ತು ನೋಡ್ರಿ, ಭಾಳ ರಶ್ ಇತ್ತು. ಹಾಗಾಗಿ ನಾವು ಹೋಗಿ ಈಗ ಜಸ್ಟ್ ಬಂದೀವಿ. ಮತ್ತೀಗ ಊಟ ಮಾಡಬೇಕು, ಎಲ್ಲರ ಜೊತೆ ಊಟ ಮಾಡ್ತೀನಿ ರೀ ನಾನು. ಇವತ್ತು ನಮ್ಮ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. ಮತ್ತು ಒಳ್ಳೆ ಕಾಮೆಂಟ್ ಮಾಡಿರಿ, ಅಕ್ಕಾಗಿ ಹೇಳ್ರಿ ನಿಮ್ದು ಇವತ್ತಿನ ಬ್ಲಾಗ್ ಹೆಂಗೆ ಅನಿಸಿತ್ತು ನಿಮಗೆ, ಮತ್ತು ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಹೇಳ್ತೀರಿ, ಅದು ಖಂಡಿತವಾಗಿ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಮತ್ತೆ ಸಿಗೋಣ ಹೊಸ ಬ್ಲಾಗಲ್ಲಿ ಹೊಸ ರೆಸಿಪಿ ಜೊತೆ. Take care, bye friends.
ಎಲ್ಲರೂ ಊಟಕ್ಕೆ ಕುಂತ್ಕೊಂಡಿವಿ, ಬರ್ರಿ ಫ್ರೆಂಡ್ಸ್ ಊಟ ಮಾಡೋಕೆ. ಈಗ ರೈಸ್ ರೆಡಿಯಾಗಿದೆ, ಮತ್ತು ಆಲೂ ಮೇಥಿ ಸಾಂಬಾರು ರೆಡಿಯಾಗಿದೆ, ಸ್ವೀಟ್ ಎಲ್ಲ ತಗೊಂಡು ಈಗ ಸ್ವಲ್ಪ ಊಟಕ್ಕೆ ಕುಂತ್ಕೊಂಡಿವಿ. ಮಾರ್ಕೆಟ್ಗೆ ಹೋಗಿ ಬಂದು ಫುಲ್ ಟೈರ್ಡ್ ಆಗಿತ್ತು. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Okay, take care, bye friends.